ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನ್ನ ಪ್ರಕಾರ ಎಲ್ಲ ಆದರೆ ನಿನಗೆ ಸಂತೋಷವೇ, ಆಗದಿದ್ದರೆ ನೆಮ್ಮದಿಯನ್ನು ಕೆಡಿಸಿಕೊಳ್ಳಬೇಡ. ಸಾಯಿ ನಿನಗೋಸ್ಕರ ಯೋಜನೆಯೊಂದನ್ನು ಸಿದ್ಧಪಡಿಸುತ್ತಿದ್ದೇನೆಂದು ದೃಢವಾಗಿ ನಂಬು. ನನ್ನ ಯೋಜನೆ ನಿನಗೆ ತಪ್ಪಾಗದು. ನಿನ್ನ ಸಾಯಿಯನ್ನು ನಂಬು. ಪ್ರಶ್ನೆಯೊಂದಿದ್ದರೆ ಉತ್ತರವಿರುತ್ತದೆ. ಪ್ರಶ್ನೆಗಳು ಬಂದಾಗ ತನ್ನಲ್ಲಿ ಉತ್ತರಗಳನ್ನು ಹುಡುಕಿದಾಗ ಜೀವನ ನಿನಗೆ ಉತ್ತರಗಳನ್ನು ಅನಿರೀಕ್ಷಿತ ಸಮಯದಲ್ಲಿ, ನೀನು ನಿರೀಕ್ಷಿಸದ ಮಾರ್ಗದಲ್ಲಿ, ಅದ್ಭುತವಾದ ರೀತಿಯಲ್ಲಿ ನೀಡುತ್ತದೆ. ಮನಸ್ಸನ್ನು ಸದಾ ಶಾಂತವಾಗಿಟ್ಟುಕೋ. ಎಲ್ಲ ಸಮಯದಲ್ಲೂ ನಿನ್ನ ಭಾವನೆಗಳಿಗೆ ಗಮನವನ್ನು ನೀಡು. ನಕಾರಾತ್ಮಕತೆಯನ್ನು ಸೋಲಿಸಿ ಸಕಾರಾತ್ಮಕತೆಯನ್ನು ಬೆಳೆಸಿಕೋ. ದಿನವೂ ಸ್ವಲ್ಪ ಸಮಯ ಧ್ಯಾನದಲ್ಲಿ ಕುಳಿತುಕೋ. ಧ್ಯಾನ ನಿನ್ನ ನಿಜವಾದ ಪರಿಚಯವನ್ನು ನಿನಗೆ ನೀಡುತ್ತದೆ. ನಿನಗೆ ಜೀವನದಲ್ಲಿ ಸ್ಪಷ್ಟತೆಯನ್ನು ನೀಡುತ್ತದೆ. ಒಂದೇ ಕ್ಷಣ ದೇವರ ಸ್ಮರಣೆಯನ್ನು ಮಾಡಿದರೂ ಧ್ಯಾನವೇ ಆಗುತ್ತದೆ. ನೀನು ಮಾಡುವ ಒಳ್ಳೆಯ ಕಾರ್ಯಗಳು ನೀನು ಮಾಡುವ ಪೂಜೆಯಾಗುತ್ತದೆ. ಒಳ್ಳೆಯ ಮನುಷ್ಯನಾಗಿದ್ದರೆ ಸಾಕು, ನೀನು ಭಕ್ತನಾಗಬಹುದು. ನಿನ್ನ ಮಗುವಾಗಿರುವುದು ನಾನೇ, ನಿನ್ನ ಮನೆಯ ಹಿರಿಯನೂ ನಾನೇ. ನನ್ನ ಮಗುವೇ, ಭಯವನ್ನು ದೂರ ಮಾಡು. ನಿನ್ನ ಮನೆಯಲ್ಲಿರುವುದು ಈ ನಿನ್ನ ಸಾಯಿಯಪ್ಪ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.